ನಮಸ್ಕಾರ, ನಾನು ನಿಮ್ಮ ಡಿ ಎಂ ಗೌಡ. ಒಂದು ರಾಜ್ಯಸಭಾ ಚುನಾವಣೆ ಬಾಂಬೆ ಬಾಯ್ಸ್ ಕಾಂಗ್ರೆಸ್ನತ್ತ ಮುಖ ಮಾಡಲು ಅಥವಾ ಕಾಂಗ್ರೆಸ್ ಬಾಗಿಲತ್ತ ಬಂದು ನಿಲ್ಲುವ ಸನ್ನಿವೇಶ ಸೃಷ್ಟಿ ಮಾಡಿತ. ಹೌದು, ಈಗೊಂದು ಪ್ರಶ್ನೆ ಇಂದು ವಿಧಾನಸಭೆಯ ಒಳಗೆ ರಾಜ್ಯಸಭಾ ಚುನಾವಣೆಯಲ್ಲಿ ಮತದಾನ ಮಾಡಿ ಹೊರ ಬರುತ್ತಾ ಅವರ ಪ್ರತಿಕ್ರಿಯೆಗಳನ್ನು ಗಮನಿಸಿದ್ರೆ ಈಗೊಂದು ಪ್ರಶ್ನೆ ಕೂಡ ರಾಜ್ಯ ರಾಜಕಾರಣದಲ್ಲಿ ಮೂಡ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜುಲೈ ತಿಂಗಳಲ್ಲಿ ಕಾಂಗ್ರೆಸ್ jds ಮೈತ್ರಿಕೂಟದ ಸರ್ಕಾರವನ್ನೇ ಪತನಗೊಳಿಸಿದ ಬಾಂಬೆ ಬಾಯ್ಸ್ ಕಾಂಗ್ರೆಸ್ನತ್ತ ಮುಖ ಮಾಡಿದ್ರ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಆತ್ಮಸಾಕ್ಷಿಯ ಮತ ನೀಡಿದ್ದೇನೆ ಅನ್ನುವ ಹೇಳಿಕೆ, ನಾನು ಕಾಂಗ್ರೆಸ್ನತ್ತ ಹೋಗ್ತಾ ಇದ್ದೇನೆ ಅನ್ನುವ ಸೂಚನೆ ನೀಡಿದ್ರ. ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ನಾನು ಕೂಡ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ನತ್ತ ಮುಖ ಮಾಡಿದ್ದೇನೆ ಅನ್ನುವ ಸಂದೇಶ ನೀಡಿದ್ರ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಡಾಕ್ಟರ್ ಕೆ ಸುಧಾಕರ್ ಕೂಡ ಒಂದು ಕಾಲು ಬಿಜೆಪಿಯಿಂದ ಹೊರಗಡೆ ಇಟ್ಟಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ರೆ ಅವರು ಬಿಜೆಪಿಯಲ್ಲಿ ಇರುವ ಸಾಧ್ಯತೆ ಇದೆ, ಟಿಕೆಟ್ ನಿರಾಕರಿಸಿದ್ರೆ ಅವರು ಕಾಂಗ್ರೆಸ್ನತ್ತ ಮುಖ ಮಾಡ್ತಾರೆ. ಎಂ ಟಿ ಬಿ ನಾಗರಾಜ್ ಪರಿಸ್ಥಿತಿ ಇದಕ್ಕಿಂತ ಭಿನ್ನವಾಗಿದೆ. ಆಲ್ರೆಡಿ ಹುಣಸೂರಿನ ಮಾಜಿ ಶಾಸಕ ಹಾಲಿ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಕೂಡ ಬಹುತೇಕ ಬಿಜೆಪಿಯಿಂದ ಕಾಂಗ್ರೆಸ್ ನತ್ತ ಮುಖ ಮಾಡಿದ್ದಾರೆ. ರಾಣೆಬೆನ್ನೂರಿನ ಮಾಜಿ ಶಾಸಕ ಆರ್ ಶಂಕರ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಸದಸ್ಯತ್ವಕ್ಕೂ ವಿಧಾನ ಪರಿಷತ್ ಸದಸ್ಯತ್ವಕ್ಕೂ ರಾಜೀನಾಮೆ ಎಸೆದು ಹೋದ್ರು. ಮಹೇಶ್ ಕುಮಟಳ್ಳಿ ನಡೆ ಏನಾಗುತ್ತೆ? ಅಥಣಿಯ ಮಾಜಿ ಶಾಸಕ ಜಾರಕಿಹೊಳಿ ಬ್ರದರ್ಸ್ ರಮೇಶ್ ಜಾರಕಿಹೊಳಿ ನಡೆಯೊಂದಿಗೆ ಬಾಂಬೆ ಬಾಯ್ಸ್ ಕತೆ ಬಿಜೆಪಿಯಲ್ಲಿ ಖತಮ್ ಆಯ್ತಾ? ಕೇವಲ ಮೂರುವರೆ ವರ್ಷಕ್ಕೆ ಬಾಂಬೆ ಬಾಯ್ಸ್ ಆಟ ಬಿಜೆಪಿಯಲ್ಲಿ ಅಂತ್ಯವಾಯ್ತಾ ಅನ್ನುವ ಪ್ರಶ್ನೆ ಇಂದು ರಾಜ್ಯಸಭಾ ಚುನಾವಣೆಯ ಮತದಾನದ ನಂತರ ಒಂದು ಸ್ಪಷ್ಟ ಚಿತ್ರಣ ಕಾಣ್ತಾ ಇದೆ. ಯಾರ ವಿರುದ್ಧ ಸಿಡಿದೆದ್ದು ನಮಗೆ ಸರಿಯಾಗಿ ಅನುದಾನ ಕೊಡ್ತಾ ಇಲ್ಲ, ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಿಲ್ಲ ಎಂದು ಆರೋಪಿಸಿದ ಹದಿನೇಳು ಜನ ಶಾಸಕರು ಇವತ್ತು ಅದೇ ನಾಯಕನ ಜೊತೆ ಬಿಜೆಪಿ ಮೈತ್ರಿ ಮಾಡಿಕೊಂಡಿರುವುದು ಬಾಂಬೆ ಬಾಯ್ಸ್ಗೆ ಇಷ್ಟ ಆಗ್ತಿಲ್ವಾ? ಆ ಒಂದು ಪ್ರಶ್ನೆ ಕೂಡ ರಾಜ್ಯ ರಾಜಕಾರಣದಲ್ಲಿ ಮೂಡ್ತಾ ಇದೆ. ಅದರ ಮುಂದುವರಿದ ಭಾಗನೇ ಶಾಸಕ ಎಸ್ ಟಿ ಸೋಮಶೇಖರ್, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಬಹುತೇಕ ಇಂದು ಸಂಜೆ ಅಥವಾ ನಾಳೆಯೊಳಗೆ ವಿಧಾನಸಭಾ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡುವುದು ಬಹುತೇಕ ನಿಶ್ಚಿತ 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 ಎಂದು ರಾಜಕೀಯ ಬಲ್ಲವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವರು ರಾಜೀನಾಮೆ ಕೊಟ್ಟು ಉಪಚುನಾವಣೆಯನ್ನೇನಾದ್ರೂ ಎದುರಿಸಲಿಕ್ಕೆ ಸಿದ್ಧರಾಗಿದ್ದಾರಾ? ಅಲ್ಲ, ಇಲ್ಲೇ ಇರುವುದು ಉಪಮುಖ್ಯಮಂತ್ರಿ Dk shivakumar ಅವರ ರಣತಂತ್ರ. Trouble shooter Dk Shivakumar ಈ ಇಬ್ಬರು ಶಾಸಕರ ಹೆಗಲ ಮೇಲೆ ಗನ್ನಿಟ್ಟು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡಿದ್ರ ಅನ್ನುವ ಪ್ರಶ್ನೆ ರಾಜಕೀಯ ವಿಶ್ಲೇಷಕರನ್ನು ಕೂಡ ಕಾಡ್ತಾ ಇದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ಸಾಧ್ಯತೆ ದಟ್ಟವಾಗಿದೆ. ಅದೇ ರೀತಿ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಹಾಲಿ ಸಂಸದ ಅನಂತ್ ಕುಮಾರ್ ಹೆಗಡೆಗೆ ಪ್ರಬಲ ಸ್ಪರ್ಧೆಯನ್ನು ಒಡ್ಲೇಬೇಕು, ಹೇಗಾದ್ರೂ ಮಾಡಿ ಈ ಬಾರಿ ಅನಂತ್ ಕುಮಾರ್ ಹೆಗಡೆನ ಕೆಡ್ಡಾಗೆ ತೊಡ್ಲೇಬೇಕು ಅಂತ ಹೇಳಿ trouble shooter Dk Shivakumar, Siddaramaiah ರಣತಂತ್ರವೊಂದನ್ನು ಎಣೆದಿದ್ದಾರೆ ಎನ್ನುವ ಬಹುದೊಡ್ಡ ಸುದ್ದಿಯ ನಡುವೆ ಇಂದು ರಾಜ್ಯಸಭಾ ಚುನಾವಣೆಯಲ್ಲಿ ಈ ಇಬ್ಬರು ಶಾಸಕರು ಅಡ್ಡ ಮತದಾನ ಮಾಡುವ ಮೂಲಕ ಅದಕ್ಕೆ ಪುಷ್ಟಿಯನ್ನು ನೀಡಿದ್ದಾರೆ. ಹಾಗಾದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎಸ್ ಟಿ ಸೋಮಶೇಖರ್ ಸ್ಪರ್ಧಿಸಿ ಆ ಕ್ಷೇತ್ರವನ್ನು ಕಾಂಗ್ರೆಸ್ ಮಡಿಲಿನತ್ತ ಸಾಗಿಸ್ತಾರ? ಆ ಮೂಲಕ ಜೋಡೆತ್ತುಗಳ ಸರ್ಕಾರಕ್ಕೆ ಬಹುದೊಡ್ಡ ಬೆಂಬಲವಾಗಿ ಶಿವರಾಮ್ ಹೆಬ್ಬಾರ್, ಎಸ್ ಟಿ ಸೋಮಶೇಖರ್ ಆದಿಯಾಗಿ ಈ ಬಾಂಬೆ ಬಾಯ್ಸ್ siddaramaiah ಮತ್ತು Dk shivakumar ಅವರ ಸರ್ಕಾರಕ್ಕೆ ಬೆಂಗಾವಲು ಪಡೆಯಾಗಿ ನಿಲ್ಲುತ್ತಾರೆ ಎಂದು ರಾಜ್ಯ ರಾಜಕಾರಣದ ಮೊಗಸಾಲೆಯಲ್ಲಿ ಈಗೊಂದು ಚರ್ಚೆ ನಡೀತಾ ಇದೆ. ಹಾಗಾದ್ರೆ karnatakaದಿಂದಲೇ bjpಯ ಅಂತ್ಯಕ್ಕೆ ಮುಹೂರ್ತ ನಿಗದಿಯಾಯ್ತಾ? ಇನ್ನೇನು ಎರಡೇ ವಾರಗಳಲ್ಲಿ ಲೋಕಸಭಾ ಮಹಾ ಚುನಾವಣೆಗೆ ದಿನಾಂಕ ನಿಗದಿಯಾಗುವ ಸಂದರ್ಭದಲ್ಲಿ karnatakaದಲ್ಲಿ bjpಗೆ ಕೌಂಟ್ ಡೌನ್ ಶುರುವಾಯ್ತಾ ಅನ್ನುವ ಪ್ರಶ್ನೆ ರಾಜ್ಯದ ಇಬ್ಬರು bjp ಶಾಸಕರು ಅಡ್ಡ ಮತದಾನ ಮಾಡುವ ಮೂಲಕ ಇಂದು ಸಂಜೆ ಅಥವಾ ನಾಳೆ ರಾಜೀನಾಮೆ ನೀಡುವ ಮೂಲಕ ದಾಳವನ್ನು Dk shivakumar, siddaramaiah ಉರುಳಿಸಿದ್ರ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಈ ಬಗ್ಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲದ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದ ಭಾರತೀಯ ಜನತಾ ಪಕ್ಷಕ್ಕೆ ತನ್ನದೇ ಒಂದು ಅಸ್ತ್ರ ತನಗೇ ತಿರುಗುಬಾಣವಾಗಿ ಕಾಡುತ್ತಿದೆಯಾ ಅನ್ನುವ ಪ್ರಶ್ನೆ ರಾಜಕಾರಣದಲ್ಲಿ ಮೂಡ್ತಾ ಇದೆ. ಹಾಗಾದ್ರೆ ರಾಜಕಾರಣದಲ್ಲಿ ಯಾವುದೂ ಶಾಶ್ವತವಲ್ಲ, ಅಧಿಕಾರ ಮಾತ್ರ ಶಾಶ್ವತ ಎನ್ನುವ ಸಂದೇಶವನ್ನು ಬಾಂಬೆ ಬಾಯ್ಸ್ ಸಾರ್ತಾ ಇದ್ದಾರಾ? ಈ ಬಗ್ಗೆ ರಾಜ್ಯದ ಜನರ ಉತ್ತರವೇನು?